ಬಂಧುಗಳೇ ನಮಸ್ತೆ. ತನ್ನ ಪಾರುಪತ್ಯವನ್ನು ಸಾಧಿಸಿದ ಪಶ್ಚಿಮ ಘಟ್ಟ ಪ್ರದೇಶವು ಅನೇಕ ವಿಸ್ಮಯಗಳನ್ನು, ಕೌತುಕವಾದ ಸಂಗತಿಗಳನ್ನು ತನ್ನ ಒಡಲಲ್ಲಿ ಬಚ್ಚಿಟ್ಟುಕೊಂಡಿದೆ. ಇಂತಹ ಕೆಲವು ವಿಸ್ಮಯಗಳು ಬಯಲಾದರೆ ಇನ್ನೂ ಕೆಲವು ಬಯಲಾಗದೆ ಪ್ರಕೃತಿಯ ಜೊತೆ ಹುದುಗಿ ಹೋಗುತ್ತವೆ. ಅನೇಕ ಜೀವರಾಶಿಗಳನ್ನು, ಹಲವು ಜಾತಿಯ ಮರಗಿಡಗಳನ್ನು, ಅಗಣಿತ ಜಲಝರಿಗಳನ್ನು ಹೊಂದಿರುವ ಪಶ್ಚಿಮ ಘಟ್ಟದ ತಪ್ಪಲಿನ ಹಚ್ಚ ಹಸಿರ ರಮಣೀಯವಾದ ಪ್ರದೇಶವೊಂದಿದೆ. ಈ ಪ್ರದೇಶವನ್ನು ಹಿಂದಿನ ಕಾಲದಲ್ಲಿ ಕಂಚುಗಾರ ಜನಾಂಗವು ವಾಸ ಮಾಡುತ್ತಿದ್ದ ಕಂಚುಗಾರರ ಬೀಡು ಕಾಂಚೋಡು ಎಂದು ವಿಶ್ಲೇಷಣೆ ಮಾಡಬಹುದಾಗಿದೆ. ಈಗಲೂ ಕಂಚುಗಾರರು ವಾಸ ಮಾಡುತ್ತಿರುವ ಈ ಊರಿನಲ್ಲಿ ಅಣ್ಣಪ್ಪ ದೈವದ ಗುಡಿಯ ಪಕ್ಕದಲ್ಲಿ ಕಂಚುಗಾರರ ಮೂಲೆಯನ್ನು ಕಾಣಬಹುದು. ಕಂಚುಗಾರರ ದಿಡ್ಡನ್ನು ಕಾಣಬಹುದಾದಂತಹ ಕರ್ನಾಟಕದ ಪ್ರಸಿದ್ಧ ಪುಣ್ಯಕ್ಷೇತ್ರಗಳಲ್ಲಿ ಒಂದಾದಂತಹ ಶ್ರೀ ಕ್ಷೇತ್ರ ಧರ್ಮಸ್ಥಳ ದೇವಾಲಯಕ್ಕೆ ಈ ದೇವಾಲಯವು ಸಾಮ್ಯತೆಯನ್ನು ಹೊಂದಿರುತ್ತದೆ. ಇಂತಹ ಪ್ರಾಚೀನ ಇತಿಹಾಸವನ್ನು ಬಚ್ಚಿಟ್ಟುಕೊಂಡಿರುವಂತಹ ದೇವಾಲಯವೇ ಕಾಂಚೋಡು ಶ್ರೀ ಮಂಜುನಾಥೇಶ್ವರ ದೇವಾಲಯ.
ಮಂಜುನಾಥ ಓಂ ನಮಃ ಶಂಕರಾಯ ಚ ಮಯಸ್ಕರಾಯ ಚ ನಮಃ ಶಿವಾಯ ಚ ಶಿವತರಾಯ ಚ.
ಕಾಂಚೋಡು ಮಂಜುನಾಥ ಸ್ವಾಮಿ ದೇವಾಲಯವು ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕಿನ ಬಾಳಿಲ ಎಂಬ ಪುಟ್ಟ ಗ್ರಾಮದಲ್ಲಿದೆ. ಕೃಷಿ ಇಲ್ಲಿನ ಜನರ ಮೂಲ ಕಸುಬಾಗಿದ್ದು ಶ್ರೀ ಮಂಜುನಾಥ ಸ್ವಾಮಿ ದೇವರನ್ನು ಶ್ರದ್ಧಾ ಭಕ್ತಿಯಿಂದ ಆರಾಧನೆ ಮಾಡುತ್ತಾರೆ. ಕಾಂಚೋಡು ಶ್ರೀ ಮಂಜುನಾಥ ಸ್ವಾಮಿ ದೇವಾಲಯವು ಯಾರಿಗೂ ತಿಳಿಯದ ಹಲವು ನಿಗೂಢವಾದ ಸ್ಥಳ ಪುರಾಣ, ವಿಶೇಷ ಚರಿತ್ರೆಯನ್ನು ಹೊಂದಿದೆ. ಲಭ್ಯ ಇರುವ ಶಾಸನದ ಮಾಹಿತಿಯ ಪ್ರಕಾರ ಈ ದೇವಾಲಯಕ್ಕೆ ಮೂರರಿಂದ ನಾಲ್ಕು ಶತಮಾನಗಳ ಐತಿಹ್ಯವಿದೆ ಎಂದು ಹೇಳಲಾಗುತ್ತಿದೆ. ಕೊಡಗಿನ ಅರಸರ ಶಾಸನದ ಪ್ರಕಾರ ಸಾವಿರದ ಏಳ್ನೂರ ಅರವತ್ತೇಳರಿಂದ ಸಾವಿರದ ಏಳ್ನೂರ ಅರವತ್ತ ಒಂಬತ್ತರ ನಡುವೆ ಹೈದರಾಲಿ ಮತ್ತು ಬ್ರಿಟಿಷರ ನಡುವೆ ಘೋರ ಯುದ್ಧ ಆದಾಗ ಹೈದರಾಲಿಗೆ ಕೊಡಗಿನ ಅರಸರು ಸಹಾಯ ಮಾಡುತ್ತಾರೆ. ಈ ನೆನಪಿಗೆ ಹೈದರಾಲಿಯು ಕೊಡಗಿನ ಅರಸರಿಗೆ ಬೆಳ್ಳಾರೆ ಮತ್ತು ಪಂಜಮಾಗಣೆಯನ್ನು ಬಿಟ್ಟುಕೊಡುತ್ತಾನೆ ಎಂದು ಇತಿಹಾಸದಲ್ಲಿ ಕಾಣಸಿಗುತ್ತದೆ.
ಸಾವಿರದ ಏಳ್ನೂರ ಎಪ್ಪತ್ತರಿಂದ ಸಾವಿರದ ಏಳ್ನೂರ ಎಪ್ಪತ್ನಾಲ್ಕರವರೆಗೆ ಕೊಡಗಿನ ಅರಸನಾಗಿದ್ದ ದೇವಪ್ಪ ಅರಸನು ಈ ಗ್ರಾಮದ ನಾಲ್ಕು ಆನೆಕಲ್ಲು ಪ್ರದೇಶದ ಕಂದಾಯವನ್ನು ಕಾಂಚೋಡು ದೇವಾಲಯದ ನಿಧಿಗೆ ವಿನಿಯೋಗಿಸುವಂತೆ ಸೂಚಿಸುತ್ತಾನೆ ಹಾಗೂ ದೇವಾಲಯವನ್ನು ಕಾಂಚೋಡು ಬೀಡಿನ ಹೆಗ್ಗಡೆ ಕುಟುಂಬದವರಿಗೆ ಹಸ್ತಾಂತರ ಮಾಡುತ್ತಾನೆ. ಈ ವಿಚಾರವು ಸಾವಿರದ ಏಳ್ನೂರ ಎಪ್ಪತ್ತ ಎರಡು ಸಾವಿರದ ಏಳ್ನೂರ ಎಪ್ಪತ್ತ್ಮೂರರ ಶಿಲಾ ಕೆತ್ತನೆಯಲ್ಲಿ ಉಲ್ಲೇಖವಿದೆ. ಕೊಡಗಿನ ಅರಸರು ದಂಡೆತ್ತಿ ಬರುವ ಸಂದರ್ಭದಲ್ಲಿ ಇಲ್ಲಿಗೆ ಬಂದರೆಂದೂ ಐತಿಹ್ಯವಿದೆ. ಈ ದೇವಾಲಯದ ಹಿರಿಯ ಅರ್ಚಕರೊಬ್ಬರು ಸಕಲ ಸಂಪದ್ಭರಿತವಾಗಿ ಜೀವನ ಮಾಡುತ್ತಿದ್ದರೂ ಸಂತಾನ ಭಾಗ್ಯವಿಲ್ಲದೆ ಕೊರಗುತ್ತಿದ್ದರು. ಒಂದು ದಿನ ಅವರಿಗೆ ಕನಸಿನಲ್ಲಿ ಆಶ್ಚರ್ಯಕರ ಘಟನೆಯೊಂದು ನಡೆಯುತ್ತದೆ. ಅದೇನೆಂದರೆ, ಕಾಶಿಯಲ್ಲಿ ಜೀರ್ಣೋದ್ಧಾರವಾದ ಗುಡಿಯ ಅಟ್ಟದಲ್ಲಿ ಶಿವಲಿಂಗವೊಂದು ಇದೆ. ಆ ಶಿವಲಿಂಗವನ್ನು ಇಲ್ಲಿ ತಂದು ನಿನ್ನ ಕುಲದೇವಿಯಾದ ದುರ್ಗಾ ಪರಮೇಶ್ವರಿ ಅಮ್ಮನವರ ಪಕ್ಕದಲ್ಲಿ ಪ್ರತಿಷ್ಠಾಪನೆ ಮಾಡಿ ಆರಾಧಿಸುವಂತೆ ಕನಸಿನಲ್ಲಿ ಗೋಚರವಾಗುತ್ತದೆ. ಅದರಂತೆ ಅರ್ಚಕರು ಶಿವಲಿಂಗವನ್ನು ತಂದು ಪ್ರತಿಷ್ಠಾಪನೆ ಮಾಡಿದರು ಎಂದು ನಂಬಿಕೆ ಇದೆ. ಕಾಂಚೋಡು ಮಂಜುನಾಥೇಶ್ವರ ಸ್ವಾಮಿ ದೇವಾಲಯವು ಐತಿಹಾಸಿಕ ಹಿನ್ನೆಲೆ ಮತ್ತು ಪುರಾತನ ವಿನ್ಯಾಸವನ್ನು ಹೊಂದಿರುವಂತಹ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥೇಶ್ವರ ಸ್ವಾಮಿ ದೇವಾಲಯಕ್ಕೆ ಸಾಮ್ಯತೆಯನ್ನು ಹೊಂದಿರುವ ಇನ್ನೊಂದು ಪುಣ್ಯಕ್ಷೇತ್ರವಾಗಿದೆ. ಕುಡುಮ ಧರ್ಮಸ್ಥಳದ ಹಳೆಯ ಹೆಸರು. ಧರ್ಮಸ್ಥಳ ಕ್ಷೇತ್ರದಲ್ಲಿ ಇರುವಂತೆಯೇ ಇಲ್ಲಿಯೂ ಮಂಜುನಾಥ ಸ್ವಾಮಿಯೇ ಪ್ರಧಾನ ದೇವರು. ಕಾಂಚೋಡು ಬೀಡಿನ ಅಣ್ಣಪ್ಪ ಸ್ವಾಮಿ ದೈವ ಮತ್ತು ಕುಡುಮದ ಅಣ್ಣಪ್ಪ ಸ್ವಾಮಿ ದೈವವು ಅಣ್ಣ ತಮ್ಮ ಎಂದು ಜನರು ಬಲವಾದ ನಂಬಿಕೆ ಇಡುತ್ತಾರೆ. ಧರ್ಮಸ್ಥಳ ಕ್ಷೇತ್ರದಲ್ಲಿ ಧರ್ಮಕ್ಕೆ ಪ್ರಾಧಾನ್ಯತೆ ನೀಡುವ ಎಲ್ಲ ಧರ್ಮದೇವತೆಗಳು ಇಲ್ಲಿ ಆರಾಧಿಸಲ್ಪಡುತ್ತವೆ. ಕಾಂಚೋಡು ಮಂಜುನಾಥ ದೇವಾಲಯದಲ್ಲೂ ಅಣ್ಣಪ್ಪ ಸ್ವಾಮಿ ದೈವವೇ ಪ್ರಧಾನ ದೈವವಾಗಿದೆ. ದಕ್ಷಿಣ ಭಾರತದಲ್ಲಿ ಮಂಜುನಾಥ ದೇವರಿಗೆ ಕದ್ರಿ, ಧರ್ಮಸ್ಥಳ ಮತ್ತು ಕಾಂಚೋಡು ಎಂಬ ಮೂರು ದೇವಸ್ಥಾನಗಳಿವೆ. ಶ್ರೀ ಕ್ಷೇತ್ರ ಧರ್ಮಸ್ಥಳವು ನೇತ್ರಾವತಿ ನದಿ ತೀರದಲ್ಲಿ ಇದ್ದು, ಕಾಂಚೋಡು ದೇವಾಲಯವು ಗೌರಿ ನದಿಯ ಪಕ್ಕದಲ್ಲೇ ಇದೆ. ಧರ್ಮಸ್ಥಳದಲ್ಲಿ ಹೆಗ್ಗಡೆ ಕುಟುಂಬದ ವೀರೇಂದ್ರ ಹೆಗ್ಗಡೆ ಧರ್ಮದರ್ಶಿಗಳು ಇದ್ದಂತೆ ಇಲ್ಲಿ ಪರಮೇಶ್ವರಯ್ಯರವರು ಎಂಬ ಧರ್ಮದರ್ಶಿಗಳು ಇದ್ದಾರೆ.
ವಿಶೇಷವಾಗಿ ಇಲ್ಲಿಯೂ ನಾಲ್ಕು ವಂಶದವರು ಮುಖ್ಯಸ್ಥರಾಗಿದ್ದಾರೆ. ಹೆಗ್ಗಡೆಯವರು, ಕಾಯರ ಗೌಡ ವಂಶದವರು, ವೈದಿಕ ಪೂಜಾ ಕಾರ್ಯ ಮಾಡುವವರು, ಕಂಬಳಿಯವರು ಮುಖ್ಯಸ್ಥರ ಪಟ್ಟಿಯಲ್ಲಿ ಸೇರಿದ್ದಾರೆ. ಧರ್ಮಸ್ಥಳ ಕ್ಷೇತ್ರದಲ್ಲಿ ಇದ್ದಂತೆ ಇಲ್ಲಿಯೂ ದೇವಾಲಯದ ಎದುರುಗಡೆ ವಾಕ್ ಕಲ್ಲನ್ನು ಕಾಣಬಹುದಾಗಿದೆ. ಇದು ಹಿಂದಿನ ಕಾಲದಲ್ಲಿ ವಾಕ್ ದೋಷ, ಆಣೆ ಪ್ರಮಾಣದಂತಹ ವಿಶೇಷ ಸಮಸ್ಯೆಗಳನ್ನು ಪರಿಹರಿಸುತ್ತಿದ್ದ ಜಾಗವಾಗಿದೆ ಎಂದು ಕುರುಹುಗಳಿಂದ ನಾವು ತಿಳಿಯಬಹುದು. ಹಿಂದೆ ಕಾಂಚೋಡು ಬೀಡು ಇತ್ತು ಹಾಗೂ ನಡಾವಳಿಗಳು ನಡೆಯುತ್ತಿದ್ದ ಸಾಕ್ಷಿಗಳು ನಮಗೆ ಅಲ್ಲಿ ಕಾಣಸಿಗುತ್ತವೆ. ಕಾಂಚೋಡು ಮಂಜುನಾಥ ಸ್ವಾಮಿ ದೇವಾಲಯದ ಆಕಾರ, ವಿನ್ಯಾಸ, ಲಿಂಗ ಎಲ್ಲವೂ ಧರ್ಮಸ್ಥಳ ಕ್ಷೇತ್ರವನ್ನೇ ಹೋಲುತ್ತದೆ. ಕಾಂಚೋಡು ಮಂಜುನಾಥೇಶ್ವರ ದೇವಾಲಯದ ಸ್ಥಳ ಪುರಾಣ, ಮೂಲ ಇತಿಹಾಸ, ದೇವಾಲಯದ ಹಿನ್ನೆಲೆಯ ಒಳಹೊಕ್ಕಷ್ಟು ಯಾರಿಗೂ ತಿಳಿಯದ ನಿಗೂಢ ಸಂಗತಿಗಳು ತಿಳಿಯುತ್ತವೆ. ಜೀರ್ಣೋದ್ಧಾರವಿಲ್ಲದೆ ದೇವಾಲಯವು ಪಾಳುಬಿದ್ದ ಸಮಯದಲ್ಲಿ, ಅಂದರೆ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಅಂದಿನ ಹೆಗ್ಗಡೆ ಪರಮೇಶ್ವರಯ್ಯ ಮತ್ತು ಆಪ್ತರ ಸಹಾಯದಿಂದ ಕಾಂಚೋಡು ಪಾಟಾಜೆ ಗೋವಿಂದ ಭಟ್ಟರು, ಉತ್ತರಾಶ್ರಮದ ಶ್ರೀ ಸಚ್ಚಿದಾನಂದ ಸ್ವಾಮೀಜಿಯವರು ಈ ದೇವಾಲಯದ ಜೀರ್ಣೋದ್ಧಾರ ಮಾಡಿ ನಿಶ್ಚಿತ ರೂಪುರೇಷೆಯನ್ನಿಟ್ಟು ದೇಗುಲದ ಪ್ರದೇಶದಲ್ಲಿ ಸಮಾಧಿಯಾದರು. ದೇಗುಲದ ಹೊರಾಂಗಣ ಕಟ್ಟಡಗಳ ಕೆಳಗೆ ಸಮಾಧಿ ಇದೆ ಎಂದು ಹೇಳಲಾಗುತ್ತದೆ. ತದನಂತರ ಸಾವಿರದ ಒಂಬೈನೂರ ಐವತ್ತ ಎರಡರಲ್ಲಿ ಧರ್ಮಸ್ಥಳದ ಅನುಗ್ರಹ ಪಡೆದು ಈ ಸ್ಥಳವನ್ನು ಜೀರ್ಣೋದ್ಧಾರ ಮಾಡಲಾಯಿತು. ಕಾಂಚೋಡು ಮಂಜುನಾಥ ಸ್ವಾಮಿ ದೇವಾಲಯದಲ್ಲಿ ಸ್ವಾಮಿ ಅಣ್ಣಪ್ಪನೇ ಪ್ರಧಾನ ದೈವ. ದೇವರ ಪರಮೋನ್ನತ ಶಕ್ತಿಯಾಗಿ ಅಣ್ಣಪ್ಪ ಸ್ವಾಮಿ ದೇವಾಲಯದ ಎದುರು ಇರುವ ಅಣ್ಣಪ್ಪ ಬೆಟ್ಟದಲ್ಲಿ ನೆಲೆಸಿದ್ದಾರೆ. ಪ್ರಾಚೀನ ಕಾಲದಲ್ಲಿಯೇ ಅಣ್ಣಪ್ಪ ಬೆಟ್ಟದಲ್ಲಿ ಅಣ್ಣಪ್ಪ ಸ್ವಾಮಿಗೆ ಮಾಡವನ್ನು ಮಾಡಿ ಆರಾಧನೆ ಮಾಡುತ್ತಿದ್ದ ಕುರುಹುಗಳು ಪತ್ತೆಯಾಗಿವೆ. ಈಗ ಅಣ್ಣಪ್ಪ ಬೆಟ್ಟದಲ್ಲಿ ಅಣ್ಣಪ್ಪ ಸ್ವಾಮಿ, ವರ್ಣಾರ ಪಂಜುರ್ಲಿ ಹಾಗೂ ಜೊತೆಗೆ ಇರುವ ಧರ್ಮದೇವತೆಗಳಾದ ಕಾಳರಾಹು, ಕಾಳರಾಯಿ, ಕನ್ಯಾಕುಮಾರಿ, ಕುಮಾರಸ್ವಾಮಿಗಳಿಗೆ ಮಾಡ ಕಟ್ಟಲಾಗಿದೆ. ದೇವಾಲಯದ ಮಹಾದ್ವಾರದಲ್ಲಿಯೇ ಬಲಿ ಕಲ್ಲು ಇರುವುದನ್ನು ಕಾಣಬಹುದು. ಒಳ ಪ್ರವೇಶ ಮಾಡುತ್ತಿದ್ದಂತೆಯೇ ನಾಲ್ಕು ದಿಕ್ಕುಗಳಿಂದಲೂ ಗೋಪುರಗಳನ್ನು ಕಾಣಬಹುದಾಗಿದೆ.
ಒಳಾಂಗಣದ ಎಡಬದಿಯಲ್ಲಿ ಬಾಲಚಂದ್ರ ಗಣಪತಿಯ ವಿಗ್ರಹವನ್ನು ಕಾಣಬಹುದು. ಈ ವಿಗ್ರಹವು ಪಂಚಲೋಹದಿಂದ ತಯಾರಿಸಲ್ಪಟ್ಟಿದ್ದು ನಾಲ್ಕರಿಂದ ಐದು ಶತಮಾನಗಳ ಪ್ರಾಚೀನದ್ದಾಗಿದೆ. ಗರ್ಭಗುಡಿಯಲ್ಲಿ ಸಂಪೂರ್ಣ ಪೀಠವನ್ನೇರಿದ ಭವ್ಯ ಶಿವಲಿಂಗವನ್ನು ಕಾಣಬಹುದಾಗಿದೆ. ಒಳಾಂಗಣದ ಬಲಭಾಗದಲ್ಲಿ ಶಕ್ತಿ ಸ್ವರೂಪಿಣಿಯಾದ ದುರ್ಗಾ ಪರಮೇಶ್ವರಿ ಅಮ್ಮನವರ ವಿಗ್ರಹವನ್ನು ಕಾಣಬಹುದು. ಮುಂಭಾಗದಲ್ಲಿ ಧರ್ಮಕ್ಕೆ ಒತ್ತು ನೀಡುವ ಧರ್ಮದೇವತೆಗಳು ವಿಗ್ರಹಗಳ ಮೂರ್ತಿಯಲ್ಲಿ ಕಣ್ಣಿಗೆ ಕಾಣಸಿಗುತ್ತವೆ. ಪ್ರಧಾನ ಮೂರ್ತಿಯ ಮುಂಭಾಗದಲ್ಲಿ ಶ್ರೀಚಕ್ರ ಹಾಗೂ ಎಡಭಾಗದಲ್ಲಿ ಬಲಿ ಮೂರ್ತಿಗಳನ್ನು ಕಾಣಬಹುದಾಗಿದೆ. ಗರ್ಭಗುಡಿಯ ನೈಋತ್ಯ ದಿಕ್ಕಿನಲ್ಲಿ ಧರ್ಮ ರಕ್ಷಕನಾದ ಅಣ್ಣಪ್ಪ ಸ್ವಾಮಿ ದೈವದ ಮೊಗವನ್ನು ಕಣ್ತುಂಬಿಕೊಳ್ಳಬಹುದು. ಒಳಾಂಗಣದಲ್ಲಿ ತೀರ್ಥ ಬಾವಿ ಇದ್ದು ಅದರಲ್ಲಿ ಪ್ರಕೃತಿ ದತ್ತವಾದ ಶ್ರೀಚಕ್ರವಿದೆ ಎಂದು ಹಿರಿಯರು ಅಭಿಪ್ರಾಯ ಪಡುತ್ತಾರೆ. ಹೊರಾಂಗಣದಲ್ಲಿ ಕೊಡಗಿನ ಅರಸರ ಶಾಸನವನ್ನೂ ಕಾಣಬಹುದಾಗಿದೆ. ಕಾಂಚೋಡು ಮಂಜುನಾಥ ಸ್ವಾಮಿ ದೇವಾಲಯದಲ್ಲಿ ಪ್ರತಿ ವರ್ಷ ಜಾತ್ರಾ ಸಮಯದಲ್ಲಿ ದೈವಗಳ ನರ್ತನ ಸೇವೆಯನ್ನು ಕಣ್ತುಂಬಿಕೊಳ್ಳಬಹುದಾಗಿದೆ. ಜೊತೆಗೆ ಕಾಂಚೋಡು ಬೀಡಿನ ಪಟ್ಟದ ದೈವವಾದ ಕಲ್ಲೇರಿತ್ತಾಯ ದೈವಕ್ಕೂ ಕಲ್ಲೇರಿತ್ತಾಯ ಮಾಡದಲ್ಲಿ ನೇಮೋತ್ಸವ ನಡೆಯುತ್ತದೆ. ಮುಂಜಾನೆ ಸಮಯದಲ್ಲಿ ಮೂಕಾಂಬಿಕಾ ಗುಳಿಗ ದೈವವು ಅಗ್ನಿ ಸೇವೆ ಮಾಡುವ ನರ್ತನ ದೃಶ್ಯವು ಅದ್ಭುತವಾಗಿರುತ್ತದೆ. ಕಾಂಚೋಡು ಬೀಡಿನ ಹೆಗ್ಗಡೆಯವರಿಗೆ ಒಂದು ದಿನ ಚಕಿತವೊಂದು ಎದುರಾಗುತ್ತದೆ. ಆ ಚಕಿತ ಯಾವುದೆಂದು ನೋಡಿದಾಗ ಕಂಡು ಬಂದ ಉತ್ತರವೇ ಪಟ್ಟದ ಕಲ್ಲೇರಿತ್ತಾಯ ದೈವವು ಸ್ವಪ್ನದಲ್ಲಿ ಬಂದು ತನ್ನ ಇರುವಿಕೆಯನ್ನು ತೋರಿಸಿರುವುದು ಹಾಗೂ ಈ ಹಿಂದೆ ಮಾಡ ಇದ್ದ ಜಾಗದಲ್ಲಿ ಹೊಸ ಮಾಡ ಕಟ್ಟಿ ಆರಾಧನೆ ಮಾಡುವಂತೆ ಸೂಚಿಸಿರುವುದು.
ಮಂತಂಬರ್ಪಣ ವಿಚಾರ ತಡೆಗೆ ಸರಿಯಾತ, ಮಂತಂಬರ್ಪಂಜಿನ ಕಾರ್ಯ ತಡೆಗೆ ಸರಿಯಾತ, ಧರ್ಮದ ಶೋಧನೆ ಮಂತ ಮತ್ತು ವಿಚಾರ ಸರಿಯಾತ, ಧರ್ಮ ಶೋಧನೆ ಎಡ್ಡೆ ಮಲ್ಪಾತ್ ಕೊರಿಯ, ಧರ್ಮದ ನಾಯಣ ಎಡ್ಡೆ ಮಲ್ಪಾತ್ ಕೊರಿಯ. ಕಾಂಚೋಡು ಮಂಜುನಾಥ ಸ್ವಾಮಿ ದೇವರ ಸನ್ನಿಧಾನ ಈ ನಾಡು ಬೆಳಗ್ಗೆ ಹಾಕೊಟ್ಟು ಬೆರಗಡೆ ಅಂಶನೋ ದೀಪಾತ್ ಬರ್ತದೆ. ಆಪಣಂಚಿನ ಕಾರ್ಯ ಬಗ್ಗೆ ದಂಡೆ ಪೊಲ್ ನಡೆದು ಬರ್ತದೆ. ಈ ಪೊರ್ತು ಕನಗ ಕಲ್ಲೇರ್ತಾಯ ನಯಟೆ ಆನಿತ ಜಿನ ಮಾಡಿಕೊಂಡ ವಿಚಾರಕ್ಕೂ ಸರಿಯಾತು. ಕೈಪತ್ತಾರಿ ನಗ ಅಂಚಂದೇ ಪೆರ್ಗಡೆ ತತ್ತಿದ ಬೋಡೆ ಪೆರ್ಗಡೆ ಕೈತನ್ನೆ ಕಣ್ಣುಗೆ ಮುಟ್ಟು ಪೆರ್ಗಡೆ ಅಂಚಂದೇ ಪೆರ್ಗಡೆ ಬೇಜಾರು ಮಾಡ್ಪಡೆ ಪೆರ್ಗಡೆ ಬೇಜಾರು ಮಾಡ್ಪಡೆ ಪೆರ್ಗಡೆ ಅಂಚಂದೇ ಪೆರ್ಗಡೆ ಒವ್ವೇ ವಿಚಾರ ಇತ್ತನಲ್ಲ ಸ್ವಾಮಿ ಪ್ರಾರ್ಥನೆ ಮಾಡ್ತಾನೆ ಪೆರ್ಗಡೆ ಅಡಿಗೆ ಒವ್ವೇ ವಿಘ್ನ ಬಂದ ಕಣೆ ಆಪತ್ತು ಬಂದ ಕುಣೆ ಸ್ವಾಮಿ ದೇವರನ್ನ ಆಶೀರ್ವಾದಲ್ಲ ಕಲ್ಲಿರ್ತಾನೆ ಆಶೀರ್ವಾದಲ್ಲ. ಈ ನೈಟ್ ಸರ್ವ ಜನತ ಜೀವನ.
ಕಲ್ಲೇರಿತ್ತಾಯ ದೈವದ ಅಪ್ಪಣೆಯ ಮೇರೆಗೆ ಹೆಗ್ಗಡೆಯವರು ದೈವ ಸೂಚಿಸಿದ್ದ ಜಾಗದಲ್ಲಿ ದೈವ ಸಾನ್ನಿಧ್ಯವನ್ನು ಹುಡುಕಲು ಆರಂಭಿಸುತ್ತಾರೆ. ಒಂದು ದಿನ ಸ್ವಪ್ನದಲ್ಲಿ ದೈವ ಸೂಚಿಸಿದ್ದ ಜಾಗದ ಪಕ್ಕದಲ್ಲಿಯೇ ವಾಸ ಮಾಡುತ್ತಿದ್ದ ಸ್ಥಳೀಯ ಹಿರಿಯ ವ್ಯಕ್ತಿಗಳಾದ ಸೂರಪ್ಪ ಗೌಡರವರ ಜೊತೆ ತನಗೆ ಸ್ವಪ್ನದಲ್ಲಿ ಗೋಚರವಾದ ವಿಚಾರದ ಬಗ್ಗೆ ಚರ್ಚೆ ಮಾಡುತ್ತಾರೆ. ಹಿರಿಯರಾಗಿದ್ದ ಸೂರಪ್ಪ ಗೌಡರು ಕಾಯರ ಜಾಗದ ಮೇಲಿನ ಪ್ರದೇಶದಲ್ಲಿ ಇರುವ ದಟ್ಟ ಅರಣ್ಯ ಪ್ರದೇಶದ ಒಳಗೆ ಜೀರ್ಣೋದ್ಧಾರವಿಲ್ಲದೆ ಹುಲ್ಲಿನ ಮಾಡಿನ ದೈವದ ಗುಡಿ ಇರುವುದನ್ನು ತೋರಿಸುತ್ತಾರೆ. ಇದನ್ನು ನೋಡಿ ಸಂತೋಷಗೊಂಡ ಹೆಗ್ಗಡೆಯವರು ದೈವಕ್ಕೆ ಹೊಸ ಮಾಡ ಕಟ್ಟಿ ನೇಮವನ್ನು ವರ್ಷಂಪ್ರತಿ ಕೊಡುತ್ತಿದ್ದಾರೆ. ಕರ್ನಾಟಕದ ಪ್ರಸಿದ್ಧ ಪುಣ್ಯಕ್ಷೇತ್ರದಲ್ಲಿ ಒಂದಾದ ಶ್ರೀ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಾಲಯದಲ್ಲಿ ನಡೆಯುವ ಪ್ರತಿಯೊಂದು ಕಾರ್ಯಕ್ರಮವೂ ಕೂಡ ಇಲ್ಲಿಯೂ ನಡೆಯುತ್ತದೆ. ನೀವು ಕೂಡ ಒಮ್ಮೆ ಈ ದೇವಾಲಯಕ್ಕೆ ಭೇಟಿ ನೀಡಿ ದೇವರ ಆಶೀರ್ವಾದ, ದೈವಗಳ ಆಶೀರ್ವಾದಗಳನ್ನು ಪಡೆದುಕೊಳ್ಳಬಹುದು. ಧನ್ಯವಾದಗಳು.